ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಈಗ ಒಂಬತ್ತು ಗಂಟೆ ಐತ್ರಿ. ಈಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಇವತ್ತು ನೋಡ್ರಿ ಗುಗ್ರಿ ರೀ, ನಾಗರ ಪಂಚಮಿ ಹಬ್ಬ ರೀ. ಹ್ಞೂ ನಿನ್ನ ಕಾಂಪಾಸ್ ರೀ, ನಾಗರ ಪಂಚಮಿ ಹಬ್ಬ ರೀ, ಗುಗ್ರಿ ರೀ ಇವತ್ತ. ಅದಕ್ಕೆ ಈಗ ಇಟ್ಟೋ ತಕ ಮನೆಯ ತೊಳೆದೈತ್ರಿ, ಅದಕ್ಕೆ ಲೇಟ್ ಐತ್ರಿ ಕೆಲಸ. ಮತ್ತು ಗುಗ್ರಿ ಅಲ್ರಿ ಇವತ್ತ, ಎಲ್ಲ ಮನೆಯ ತೊಳ್ಕೊಂಬಂದ್ರಿ. ಮನೆ ತೊಳೆದಾಗ್ಯದ, ಎಲ್ಲಾರ್ದು ಜಳಕ ಬಿ ಐತ್ರಿ. ಇನ್ನು ಸಮ್ಮು ಒಬ್ಬ ಜಳಕ ಮಾಡಿಲ್ರಿ, ಸಮೃದ್ಧಿ ಮಾಡ್ಯಾಳ. ಸಮ್ಮು ಮತ್ತು ನಮ್ಮ ತಮ್ಮ ಇಬ್ರು ಜಳಕ ಮಾಡ್ಬೇಕು ಅವ್ರ. ನಮ್ದು ಎಲ್ಲಾರ್ದು ಆಗ್ಯದ. ಈಗ ಅಂತಂದ್ರೆ ಅವ್ವ ಅಂತ ಚಾ ಕಾಸಕ್ಕೆ ಇಟ್ಟಾಳ್ರಿ. ಈಗ ಚಾ ಕುಡ್ದ ಮುಂದಿನ ಕೆಲಸ ಸ್ಟಾರ್ಟ್ ಮಾಡಮ್ರಿ. ಇವತ್ತು ಗುಗ್ರಿ ವಿಶೇಷ ಏನೇನು ಅಡುಗೆಗಳು ಇರ್ತಾವೆ ಪ್ರತಿಯೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ನಿನ್ನಿದ ಕಮೆಂಟ್ ಬಾಕ್ಸ ಓಪನ್ ಮಾಡಿ ನೋಡಿಲ್ರಿ ನಾನು. ನಿನ್ನೆ ನಿಮ್ಮೆಲ್ಲರಿಗೂ ಒಂದು ಕೇಳಿದ್ನಲ್ರಿ ಪ್ರಶ್ನೆ ನಾನು, ಅದಕ್ಕೆ ಏನೇನು ಉತ್ತರ ಕೊಟ್ಟೆನಂತ ನಾನು ಏನು ನೋಡಿಲ್ರಿ. ಯಾರ್ಯಾರು ಸರಿಯಾಗಿ ಗೆಸ್ಟ್ ಮಾಡೀರಿ ಅಂತ ಹೇಳಿ ನೋಡಿಲ್ರಿ ನಾನು. ನೋಡ್ತೀನಿ ರೀ, ನೋಡ್ಬಿಟ್ಟು ಅದನ್ನು ವಿಡಿಯೋದೊಳಗೆ ಹೇಳ್ತೀನಿ ರೀ ನಾನು. ನೋಡ್ರಿ ಸಾಬುದಾಣಿ ಕುದಿಲಕ್ಕೆ ಹಾಕೀನಿ ಇಲ್ಲೇ ನೋಡ್ರಿ, ನೆನೆ ಇಟ್ಟಿದ್ರಿ ಇವ ಒಂದು ಮೂರು ನಾಲ್ಕು ಗಂಟೆ ನೆಂದವ್ರಿ. ಈಗ ನೆಂದ ಮೇಲೆ ಕುದಿಲಿಕ್ಕೆ ಇಟ್ಟೀನಿ ರೀ. ಸಾಬುದಾಣಿ ಪಾಯಸ ಮಾಡ್ತೀನಿ ಈಗ ಒಂದು ಸ್ವಲ್ಪ ಮೊದಲ.
ಈಗ ನೋಡ್ರಿ ಒಂದು ಬರ್ತಡೇ ವಿಷಯದಲ್ಲಿ ವಿಶ್ ಮಾಡಿಬಿಡಮ್ರಿ. ಒಬ್ರು ಅಕ್ಕ ಕಮೆಂಟ್ ಮಾಡಿ ಹೇಳ್ಯಾರ್ರಿ, ಅವ್ರ ಹೆಸ್ರು ಸವಿತಾ ಅಂತೇಳಿ. ಸವಿತಾ ಅಕ್ಕ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನೂರು ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಲಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊತೀನಿ. ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಸವಿತಾ ಅಕ್ಕ.
ಸಾಬುದಾಣಿ ಪಾಯಸ ಅಂತೂ ರೆಡಿ ಐತ್ರಿ. ಬಕ್ಕುಳ್ ಮಾಡೀನಿ ಪಾಯಸ ನಾನು. ನೋಡ್ರಿ ಎಷ್ಟು ಚಂದ ಕುದ್ದವ್ರಿ ಸಾಬುದಾಣಿ ಪಾಯಸ ರೆಡಿ ಆಗ್ಯದ. ಈ ಕಡೆ ರವೆ ಹುರ್ಕೊಂಡು ಇಟ್ಕೊಂಡಿನಿ. ಈಗ ಉಪ್ಪಿಟ್ಟು ಮಾಡ್ಕೊತೀನಿ ರೀ. ಉಪ್ಪಿಟ್ಟು ಭೀ ರೆಡಿ ಆಯ್ತು, ಮ್ಯಾಲೆ ಮುಚ್ಚಿಬಿಡ್ತೀನಿ. ಸಾಬುದಾಣಿ ಪಾಯಸ ಬಿಸಿ ಬಿಸಿ ಉಪ್ಪಿಟ್ಟ ರೆಡಿ ಆಗ್ಯದ್ರಿ. ಇದಿಷ್ಟು ರವೆ ಉಳಿತ್ರಿ, ಇದು ತೆಗೆದಿಡ್ತೀನಿ ರೀ ಅದೊಂದು ಡಬ್ಬಕ್ಕೆ ಹಾಕಿ. ನೋಡ್ರಿ ಬಿಸಿ ಬಿಸಿ ಉಪ್ಪಿಟ್ಟು ಬಿಸಿ ಬಿಸಿ ಸಾಬುದಾಣಿ ಪಾಯಸ ರೆಡಿ ಆಗ್ಯದ ನೋಡ್ರಿ. ಅದೇನದಲ್ರಿ ಇಲಾಚಿ ತರಿತರಿಯಾಗಿ ಕುಟ್ಟಾಕಿನ್ರಿ. ಇದು ಇಲಾಚಿ ನೋಡ್ರಿ, ಇದು ಇಲಾಚಿ ಪುಡಿ. ಮತ್ತು ಸಾಬುದಾಣಿ ಪಾಯಸಕ್ಕೆ ಹಾಲು ಕಡಿಮೆ ಹಾಕೀನ್ರಿ, ಅದಕ್ಕೆ ಈ ರೀತಿ ಹಾಲು ಜಾಸ್ತಿ ಹಾಕಿದ್ರೆ ಫುಲ್ ಹಾಲು ಕಲರ್ ಆಗಿರ್ತಿತ್ತು. ಬರ್ರಿ ನಾಷ್ಟ ಮಾಡೋಣ, ಬಿಸಿ ಬಿಸಿ ಉಪ್ಪಿಟ್ಟು ಸಾಬುದಾಣಿ ಪಾಯಸ. ಈಗ ನೋಡ್ರಿ ಫ್ರೆಂಡ್ಸ, ಟೈಮ ಮಧ್ಯಾಹ್ನ ಆಗ್ಯದ್ರಿ. ಈಗ ಮಧ್ಯಾಹ್ನಕ್ಕೆ ರೆಸಿಪಿ ಮಾಡ್ಕೊತೀನಿ ರೀ. ಇಟ್ಟೊತ್ತಾಗ ಕೆಲಸ ಐತ್ರಿ, ಎಲ್ಲ ಕೆಲಸನ ಮುಗ್ದದ. ಈಗೇನಪ್ಪ ಅಂತಂದ್ರೆ ಮೊದ್ಲ ಶೇಂಗಾ ಚಿಕ್ಕಿ ಮಾಡ್ತೀನಿ ರೀ. ಸಮ್ಮು ಸಮೃದ್ಧಿ ಇಬ್ಬರು ಮಕ್ಕೊಂಡಾರ್ರಿ ಅವ್ರ. ಸಾಲಿ ಅಂತೂ ಸುಟ್ಟಿ ಅಲ್ರಿ ಇವತ್ತು ಗುಗ್ರಿ, ಹಾಗಾಗಿ ಮಕ್ಕೊಂಡನ್ರಿ ಸಮ್ಮುನು. ಸಮೃದ್ಧಿನೂ ಮಕ್ಕೊಂಡಾಳ, ಅವತ್ತು ಉಲ್ಗತ್ತಾಳ್ರಿ ಸಮೃದ್ಧಿಗೆ. ಸಮ್ಮು ಹತ್ರ ಮನ್ಸು ಮೇಲೆ ಮಕ್ಕೊಂಬಿಟ್ಟನ. ಹಾಂ, ಈಗ ಅಂತಂದ್ರೆ ಶೇಂಗಾ ಚಿಕ್ಕಿ ಮಾಡ್ತೀನಿ ರೀ. ಮೊದ್ಲ ಶೇಂಗಾ ಚಿಕ್ಕಿ ಮಾಡೋದ ಯಾವ ರೀತಿ ಅಂತೇಳಿ ನೋಡ್ಕೊಂಬರಮಂತ ಬರ್ರಿ. ನೋಡ್ರಿ ಗ್ಯಾಸಿನ ಮ್ಯಾಗ ಹಂಚಿಟ್ಟಿನಿ ರೀ. ಇದಕ್ಕೆ ನಾನು ಶೇಂಗಾ ಬೀಜಗಳು ಹಾಕೋತೀನಿ ರೀ. ನೋಡ್ರಿ ಇಷ್ಟ ಶೇಂಗಾ ಬೀಜ ತೊಗೊಂಡಿನ್ರಿ ನಾನು ಶೇಂಗಾ ಚಿಕ್ಕಿ ಮಾಡಕ್ಕೆ. ಈಗ ಇವ ಚಂದ ಹುರಿಬೇಕ್ರಿ ಕಣ್ಣು ಬೀಳತಕ್ಕ. ಗ್ಯಾಸ್ ಫ್ಲೇಮ್ ಮೀಡಿಯಮ್ ಆಗಿಟ್ಟ ಚಂದ ಕಣ್ಣು ಬೀಳೋವಂಗ ಹುರಿಬೇಕ್ರಿ. ಎಲ್ಲ ಕಡೆಗೆ ಒಂದೇ ಸಮನಾಗಿ ಬರ್ಬೇಕು ಅವು, ಆ ರೀತಿ ಹುರ್ಕೋಬೇಕ್ರಿ. ಈಗ ನೋಡ್ರಿ, ಈ ರೀತಿ ಕೈ ಬೀಳಾರ್ದಂಗೆ ತಿರುವಿ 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 ಹುರಿಬೇಕ್ರಿ ಇವಕ್ಕ. ನೋಡ್ರಿ, ನಾನು ಯಾವ ರೀತಿ ಹುರಿಲಿತ್ತೀನಿ, ಇದೇ ರೀತಿ ಒಟ್ಟ ಕೈ ಬಿಡ್ಲಾರ್ದಂಗೆ ಹುರಿಬೇಕ್ರಿ ಇವು. ನೋಡ್ರಿ, ಈ ರೀತಿ ಹುರಿದಿ ನೋಡ್ರಿ, ಇಷ್ಟ ಈ ರೀತಿ ಚಂದ ಕಣ್ಬಿದ್ದಾವಲ್ರಿ. ಇಷ್ಟ ಆದ್ರೆ ಸಾಕ್ರಿ, ಮತ್ತು ಭಾಳ ಜಾಸ್ತಿನೂ ಹುರಿಬಾರ್ದ್ರಿ ಇವ. ಈಗ ಕರೆಕ್ಟ್ ಆಗ್ಯಾವ. ಗ್ಯಾಸ ಬಂದ್ ಮಾಡಿಬಿಡ್ತೀನಿ ರೀ. ಬಂದ್ ಮಾಡಿ ಇವಕ್ಕೆ ತಣ್ಣಗಾಲಕ್ಕೆ ಬಿಡಮ್ರಿ. ನೋಡ್ರಿ, ಇವು ಶೇಂಗಾ ಬೀಜ ಈ ರೀತಿ ಒಂದು ಶಲ್ಯದಾಗ ಹಾಕಿನ್ರಿ. ಹಾಕಿ ಏನದಲ್ರಿ, ಈಗ ಇವ ಒಂದು ಸ್ವಲ್ಪ ಈ ರೀತಿ ಮಾಡ್ಕೊಂಡ ನೋಡ್ರಿ, ಈ ರೀತಿ ಮಾಡಿ ಸ್ವಲ್ಪ ಈ ರೀತಿ ಬಡದ್ರ ಅವೇನವಲ್ರಿ ಉಚ್ಚಿ ಬಿಡ್ತಾವ್ರಿ ಸಿಪ್ಪಿ ಎಲ್ಲ. ಸ್ವಲ್ಪ ಕೈಲಿಂತ ಹಿಂಗೆ ತಿಕ್ಕಿದ್ರ ನೋಡ್ರಿ, ಸಿಪ್ಪಿ ಉಚ್ಚಗತ್ತಲ್ರಿ. ಈಗ ಇದೇ ರೀತಿ ಮಾಡ್ತೀನಿ ರೀ ನಾನು. ಇದಿಷ್ಟು ಶೇಂಗಾ ಬೀಜದ ಸಿಪ್ಪಿ ಎಲ್ಲ ಉಚ್ಚಿ ಈ ರೀತಿ ಆಗ್ಬೇಕ್ರಿ ಇವು. ಈ ರೀತಿ ಮಾಡ್ಕೊಂತ ಹೋಗ್ತೀನಿ ರೀ. ನೋಡ್ರಿ, ಈ ರೀತಿ ಎಲ್ಲ ಸಿಪ್ಪಿ ಬಿಡ್ಸ್ಕೊಂಡು ತೊಗೊಂಡೀನಿ ರೀ. ಈಗ ಈ ರೀತಿ ಪೂರಿ ಮಾಡೋ ಚನ್ನಿ ಇರ್ತಲ್ರಿ, ಇದು ಪೂರಿ ಅದು ಎಲ್ಲ ತೆಗಿಯೋದು ಚನ್ನಿ ಇರ್ತಲ್ರಿ, ಅದ್ರೊಳಗೆ ಹಾಕಿ ನೋಡ್ರಿ. ಈ ರೀತಿ ಮಾಡ್ಕೊಂಡ್ರೆ ಎಲ್ಲ ಸಿಪ್ಪಿ ಸಪ್ರೇಟ್ ಆಗಿಬಿಟ್ಟತ್ ನೋಡ್ರಿ. ಇವ ಒಂದು ಪ್ಲೇಟಿಗೆ ಹಾಕೊಂಬಿಡಮ್ರಿ. ನೋಡ್ರಿ, ಗ್ಯಾಸಿನ ಮ್ಯಾಗ ನಾ ಕಡಾಯಿ ಇಟ್ಟೀನಿ ರೀ. ಈ ಕಪ್ನ್ಯಾಗ ನೀರು ತೊಗೊಂಡೀನಿ ರೀ. ಸ್ವಲ್ಪ ಸ್ವಲ್ಪ ರೀ, ಒಂದು ಎರಡು ಚಮಚ ಆಗೋಷ್ಟ ನೀರು ಹಾಕೊಂಡೀನಿ ರೀ. ಕಡಾಯಿ ಅಲ್ರಿ, ಸ್ವಲ್ಪ ನೀರು ಜಾಸ್ತಿ ಹಿಡಿತು ಅಂತೇಳಿ ಒಂದು ಎರಡು ಚಮಚದಷ್ಟು ನೀರು ಹಾಕೊಂಡೀನಿ ರೀ. ಇದ್ರಲಿಂತ ಒಂದು ಕಪ್ ಪೂರ್ತಿ ನಾನು ಶೇಂಗಾ ಬೀಜ ತೊಗೊಂಡೀನಿ ರೀ. ನಾನಿಲ್ಲಿ ಅರ್ಧ ಕಪ್ಗಿಂತ ಸ್ವಲ್ಪ ಜಾಸ್ತಿ ಬೆಲ್ಲ ತೊಗೊಂಡೀನಿ ರೀ. ಬೆಲ್ಲ ಇದು ರೀ ನೋಡ್ಕೊಂಡ ತೊಗೋಬೋದು ರೀ, ನೀವು ಎಷ್ಟು ಬೇಕೋ ಅಷ್ಟು, ರುಚಿ ಹೆಚ್ಚು ಕಮ್ಮಿ. ಈಗ ನೋಡ್ರಿ, ಈ ಬೆಲ್ಲನ ಕರಗಿಸ್ಕೋಬೇಕ್ರಿ. ಕರಗಿಸ್ಕೊಂಡ ಪಾಕ ಮಾಡ್ಕೋಬೇಕ್ರಿ ರೆಡಿ. ಈಗ ನೋಡ್ರಿ, ಪಾಕ ರೆಡಿ ಆಗ್ಯದ. ಏನು ಮಾಡೋದಂತ್ರಿ ಚೆಕ್ ಮಾಡಿ ನೋಡಮ್ರಿ. ನಾನೀಗ ಒಂದು ಸರ್ತಿ ಮೊದಲು ಚೆಕ್ ಮಾಡಿದ್ರಿ, ಪಾಕ ಬಂದಿರಲಿಲ್ಲ. ಇವಾಗ ಮತ್ತೊಮ್ಮೆ ಚೆಕ್ ಮಾಡ್ಕೊಂಡ ನೋಡಮ್ರಿ. ಈಗ ನೋಡ್ರಿ, ಒಂದು ಸ್ವಲ್ಪ ಬಟ್ಲದಾಗ ನೀರು ತೊಗೊಂಡೀನಿ. ಈ ಪಾಕನ ನೀರಿಗೆ ಹಾಕೊಳಮ್ರಿ. ನೀರಿಗೆ ಹಾಕೊಂಡ ನೋಡ್ರಿ, ಈ ದಿನ ಈ ರೀತಿ ಹೊಂಟದ್ರಿ. ಈ ರೀತಿ ಬರಬಾರ್ದ್ರಿ ಇದು ಫುಲ್ ಹಿಂಗ ನೋಡ್ರಿ, ರಬ್ಬರ್ ಥರ ಅಲ್ಲತ್ತಲ್ರಿ. ಈ ರಬ್ಬರ್ ಥರ ಆಗ್ಬಾರ್ದ್ರಿ, ಕಟ್ ಅಂತ ಹೇಳಿ ಮುರಿಬೇಕ್ರಿ, ಶಬ್ದ ಬರ್ಬೇಕದು. ನಾ ಅಲ್ಲಿ ತನಕ ಇದು ಮಾಡ್ಕೋಬೇಕ್ರಿ ಇದನ್ನ. ಅದಕ್ಕೆ ಇನ್ನ ಇನ್ನೊಂದು ಸ್ವಲ್ಪ ಕುದಿಸ್ಕೊಳಮ್ರಿ. ಇನ್ನ ಪಾಕ ಅಂತೂ ರೆಡಿ ಆಗಿಲ್ರಿ ಇದು.
ಈಗ ನೋಡ್ರಿ ಪಾಕನ ಮತ್ತೊಮ್ಮೆ ಚೆಕ್ ಮಾಡಮ್ರಿ. ಈಗ ನೋಡ್ರಿ ಫುಲ್ ಗಟ್ಟಿ ಆಗ್ಯದ್ರಿ. ಈಗ ಈ ಟೈಮ್ನಾಗ ಮತ್ತೆ ಚೆಕ್ ಮಾಡಿ ನೋಡಮ್ರಿ. ಇದೇ ನೀರಿಗೆ ಸ್ವಲ್ಪ ಪಾಕನ ಹಾಕೊಂತೀನಿ ರೀ. ನೋಡ್ರಿ ಈಗಿದ ನೋಡ್ರಿ ಈ ರೀತಿ ಶಬ್ದ ಹೊಂಟದಲ್ರಿ. ನೋಡ್ರಿ ಈಗ ಪಾಕ ಕರೆಕ್ಟಾಗಿ ಬಂದದ್ರಿ. ಈಗ ಇದಕ್ಕೆ ಒಂದು ಸ್ವಲ್ಪ ಒಂದು ಚಮಚ ಅದೇನಂತಾರೆ ಸೈನಿಂಗ್ ಬರೋದಕ್ಕಂತಾರಲ್ರಿ, ಅದಕ್ಕೆ ಒಂದು ಚಮಚ ತುಪ್ಪನ ಹಾಕೊಲತ್ತೀನಿ ರೀ. ಬರೀ ಒಂದು ಚಮಚ ಸಣ್ಣದರಿ ಚಮಚ, ಅದಕ್ಕೆ ಒಂದೂವರೆ ಚಮಚ ಹಾಕೊಂಡಿನಿ. ಮತ್ತು ಸ್ವಲ್ಪ ಸೋಡಾ ಹಾಕೊಳಮ್ರಿ, ಒಂದು ಚಿಟಿಕಿ ಅಂತಾರಲ್ರಿ, ಒಂದು ಚಿಟಿಕಿ ಅಷ್ಟ ಸೋಡಾನ ಹಾಕೊಳಮ್ರಿ. ಜಾಸ್ತಿ ಏನಿಲ್ರಿ, ಒಂದೇ ಒಂದು ಚಿಟಿಕಿ. ಸೋಡಾ ಹಾಕೋದ್ರಲಿಂತ ಕ್ರಂಚಿಯಾಗಿ ಬರ್ತಾವಂತ್ರಿ ಅವ. ಅದ್ರ ಸಲ್ಯಾಕ ಸ್ವಲ್ಪ ಸ್ವಲ್ಪ ಹಾಕೊಂಡಿನ್ರಿ. ನೋಡ್ರಿ ಸೋಡಾ ಹಾಕಿದ ತಕ್ಷಣ ನೋಡ್ರಿ ಕಲರ ಚೇಂಜ್ ಆಗಿಬಿಡ್ತದೆ ನೋಡ್ರಿ ಇದ್ರದ್ದು. ಈಗ ಇದಕ್ಕೆ ಈಗ ನಾವು ಇದು ಮಾಡಿಟ್ಟಿವಿ ಶೇಂಗಾ ಬೀಜ ಅಲ್ರಿ, ಪುಡಿ ಮಾಡಿಟ್ಕೊಂಡಿದ್ದ, ಅದನ್ನ ಇದಕ್ಕೆ ಹಾಕಿ ತಿರ್ಕೊಂಬಿಡಮ್ರಿ, ಮಿಕ್ಸ್ ಮಾಡ್ಕೊಂಬಿಡಮ್ರಿ. ಗ್ಯಾಸ್ ಫ್ಲೇಮ್ ಮಾತ್ರ ಬಂದ್ ಮಾಡಕ್ ಹೋಗ್ಬಾರ್ದ್ರಿ. ಈಗ ಈ ಪಾಕದೊಳಗೆ ಶೇಂಗಾ ಬೀಜ ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡಮ್ರಿ. ಭಾಳ ಜಲ್ದಿ ಗಟ್ಟಿ ಆಗ್ಬಿಡ್ತದೆ ರೀ. ಕಡಾಯಿ ಒಳಗೆ ಸ್ವಲ್ಪ ತಿರುಗ್ಲಿಕ್ಕೆ ಬರ್ಲಾಗ್ಯದ್ರಿ. ಇದು ಬೊಗಣಿ ಅಂದ್ರೆ ಭಾಳ ಚಲೋ ಆತದ್ರಿ. ಕಡಾಯಿ ಒಳಗೆ ಯಾಕಡೆ ಈ ಕಡೆ ಅಳಗಾಡ್ಬಿಡ್ತದೆ ರೀ. ಈಗ ರೆಡಿ ಆಗಿದ್ದ ಈ ಶೇಂಗಾ ಇದೇನದಲ್ರಿ, ಇದನ್ನು ಹಾಕೊಂಬಿಡಮ್ರಿ ಕಡಾಯಿ ಒಳಗಿಂದ. ಈಗ ನೋಡ್ರಿ ಈ ರೀತಿ ಒಂದು ಒಳ್ಳೆ ಶೇಪ್ ಕೊಟ್ಕೋಬೇಕ್ರಿ ಇದಕ್ಕೆ. ನೋಡ್ರಿ ನಾನು ಯಾವ ರೀತಿ ಕೊಟ್ಟಿದ್ದೀನಿ. ಸ್ವಲ್ಪ ಕೈಲಿಂದ ಈ ರೀತಿ ಇದು ಮಾಡ್ಲತ್ತೀನಿ ನೋಡ್ರಿ.
ಈಗ ಕಟ್ ಮಾಡ್ಕೊಂಬಿಡಮ್ರಿ ಹಿಂಗೆ. ತಣ್ಣಗಾದ್ರೆ ಕಟ್ಟಾಗಲ್ರಿ ಅದು. ಈಗ ನೋಡ್ರಿ, ಒಂದು ಚಾಕು ತೊಗೊಂಡೀನಿ ನಾನು. ಈ ಚಾಕುಲಿಂತ ತಣ್ಣಗಿರ್ಬೇಕಾದ್ರೇನ ಹಾಗೆ ಕಟ್ ಹಾಕೊಂಬಿಡಮ್ರಿ. ಕಟ್ ಹಾಕೊಂಡೇವು ಅಂತಂದ್ರೆ ಆಮೇಲೆ ಕಟ್ ಮಾಡ್ಕೊಳಕ್ಕೆ ಬರ್ತದೆ ರೀ. ಮತ್ತು ಜಾಸ್ತಿ ಇದಾಗ್ಬಿಟ್ರೆ ಕಟ್ ಮಾಡ್ಕೊಳಕ್ಕೆ ಬರಂಗಿಲ್ಲ ರೀ. ಭಾಳ ಜಲ್ದಿ ಗಟ್ಟಿಯಾಗ್ಬಿಡ್ತದೆ ರೀ ಅದು. ನಾನು ಬಂಡಿ ಮ್ಯಾಗನ ಎಣ್ಣೆ ಹಚ್ಚೀನಿ ರೀ ಬಂಡಿಗೆ. ನಾನು ಯಾವುದೇ ಪ್ಲೇಟಿಗೆ ಅದು ಏನು ಹಾಕಿಲ್ಲ ರೀ, ಬರೀ ಬಂಡಿ ಮ್ಯಾಗ ಹಾಕೀನಿ ರೀ.
ಊಟ ಮಾಡ್ತೀನಿ ಸರ್, ಊಟ ಮಾಡ್ತೀನಿ, ಊಟ ಮಾಡ್ತೀನಿ. ಹೊಸ ಹೊಸ. ಹಾಂ.
ನೋಡ್ರಿ, ಇವು ಶೇಂಗಾ ಚಿಕ್ಕಿ ತಣ್ಣಗಾಗ್ಯಾವೇನೋ ರೀ. ಈಗಿವ ತೆಕ್ಕೊಂಬಿಡಮ್ರಿ ಈ ರೀತಿ ಈಸಿಯಾಗಿ ಬರ್ತದೆ ರೀ.
ಅಮ್ಮ ತಾಳಂದು ಶೇಂಗಾ ಸಿಕ್ಕಿ.
ನೋಡ್ರಿ, ನಾವು ಕಟ್ ಹಾಕಿದೇವಲ್ರಿ, ಹಾಗಾಗಿ ಈಸಿಯಾಗಿನೇ ತಕ್ಕೊಬೋದು ರೀ ಒಂದೊಂದು.
ಅಮ್ಮ ಶೇಂಗಾ ಸಿಕ್ಕುತ್ತಾರೆ.
ನೋಡ್ರಿ, ಎಷ್ಟು ಚಂದ ಬೆಲ್ಲ ನೋಡ್ರಿ, ಎಲ್ಲ ಕಡೆಗೂ ಎಷ್ಟು ಕರೆಕ್ಟಾಗಿ ರೆಡಿ ಆಗ್ಯದ ರೀ.
ಅಮ್ಮ ಶೇಂಗಾ ಸಿಕ್ಕುತ್ತಾರೆ ಅಂದು ಅದು.
ಹ್ಞೂ ಈಗ ಶೇಂಗಾ ಚಿಕ್ಕಿ ರೀ ಪರ್ಫೆಕ್ಟ್ ಆಗಿರುವಂಥ ಶೇಂಗಾ ಚಿಕ್ಕಿ ರೆಡಿಗೆ ನೋಡ್ರಿ. ಶೇಂಗಾ ಚಿಕ್ಕಿ ನೋಡ್ರಿ ಎಷ್ಟು ಚಂದ ಬಂದಾವ, ನೋಡ್ತಿದ್ರೆ ಗೊತ್ತಾಗ್ತಿರ್ಬೋದ್ರಿ ಇವ ಎಷ್ಟು ಮಸ್ತ್ನಾಗ ಬಂದಾವ ಅಂತ ಹೇಳಿ. ಇಲ್ಲಿ ನೋಡ್ರಿ, ಭಾಳ ಅಂದ್ರೆ ಭಾಳ ಕರೆಕ್ಟಾಗಿ ಬಂದರಿ ಬೆಲ್ಲ ಅಂತೂ. ನೋಡ್ರಿ ಎಷ್ಟು ಕರೆಕ್ಟಾಗಿ ಬಂದದ, ಫುಲ್ ಕ್ರಿಸ್ಪಿ ಅಂದ್ರೆ ಕ್ರಿಸ್ಪಿಯಾಗಿ ಬಂದವ್ರಿ ಇವಂತೂ. ನಮ್ಮ ಸಮೃದ್ಧಿ ತೋಲ್ಕತ್ತಾಳ ನೋಡ್ರಿ ಈಗ. ನೋಡ್ರಿ, ಸೂಪರ್ ಟೇಸ್ಟಿಯಾಗಿ ಬಂದಿರುವಂಥ ಶೇಂಗಾ ಚಿಕ್ಕಿ ನೋಡ್ರಿ. ಸೇಮ್ ನಮಗೆ ಮಾರ್ಕೆಟ್ ಒಳಗೆ ಯಾವ ರೀತಿ ಸಿಗ್ತಾವಲ್ರಿ, ಸೇಮ್ ಅದೇ ರೀತಿ ನೋಡ್ರಿ. ಬೆಲ್ಲ ನೋಡ್ರಿ ಎಷ್ಟು ಚಂದ, ಪಾಕ ನೋಡ್ರಿ ಎಷ್ಟು ಮಸ್ತ್ನಾಗ್ಯದ ಅಂತೇಳಿ
ಪಾಕ ಅಷ್ಟಾಗರೆ.
ನೋಡ್ತಿದ್ರಲ್ರಿ. ಹ್ಞೂ ರೀ. ನೋಡ್ರಿ, ಶೇಂಗಾ ಚಿಕ್ಕಿ ಮಾಡೋದು ತೆಗೆದಲ್ರಿ. ಈಗ ರವಾದ ಉಂಡೆ ಕಟ್ತೀನಿ ರೀ. ರವಾದ ಉಂಡೆ ಯಾವ ರೀತಿ ಕಟ್ಟೋದು ಅಂತ ಹೇಳಿ ನೋಡಮಂತ ಬರೀ. ಅದು ಭೀ ಸಣ್ಣ ಚಮಚಲಿಂತ ಎರಡು ಸ್ಪೂನ್ ಸಕ್ ತುಪ್ಪ ಹಾಕಿ ರವೆ ಉಂಡೆ ಮಾಡೋದನ್ನು ನೋಡಮಂತ್ರಿ.
ಓಯ್ ಬಾ ಇಲ್ಲಿ ಬಾ, ಬಾ ಇಲ್ಲಿ ಬಾ.
ನೋಡ್ರಿ, ನಾನಿಲ್ಲಿ ಹಂಚಿನ ಮ್ಯಾಗ ಎರಡು ಗ್ಲಾಸ ರವೆ ಹಾಕ್ಕೊಂಡೀನಿ ರೀ. ಎರಡು ಗ್ಲಾಸ್ ರವಕ್ಕೆ ನಾನಿಲ್ಲಿ ಬರೀ ಒಂದು ಎರಡು ಚಮಚ ಆಗುವಷ್ಟ ತುಪ್ಪನ ಹಾಕ್ಕೊಂತೀನಿ ರೀ. ಬರೀ ಜಾಸ್ತಿ ಏನಿಲ್ಲ ರೀ. ನೋಡ್ರಿ, ಇಷ್ಟ ಇಷ್ಟು ತುಪ್ಪ ಹಾಕ್ಕೊಂಡು ಈಗ ಹುರಿಬೇಕ್ರಿ ಇದು ರವಾನ ಚಂದ ಹೊತ್ನಾಗಿ. ಇದು ರವಾದ ಉಂಡೆ ಮಾಡಕ್ಕೆ ನೋಡ್ರಿ, ಗ್ಯಾಸ್ ಫ್ಲೇಮ್ ಮೀಡಿಯಮ್ನಾಗ ಇಟ್ಟು ಚಂದ ಹುರ್ಕೋಬೇಕ್ರಿ ರವಾನ. ಗ್ಯಾಸ್ ಫ್ಲೇಮ್ ಜಾಸ್ತಿ ಹೈ ಇಟ್ಟೇವು ಅಂತಂದ್ರೆ ಒಮ್ಮೆಲಿಗೆ ರವೆ ಹೊತ್ತಿ ಬಿಡ್ತದೆ ರೀ, ರವೆ ಚಂದ ಹೊತ್ನಾಗೆ ಸುಡಂಗಿಲ್ಲ. ಅದಕ್ಕೆ ಮೀಡಿಯಮ್ ಫ್ಲೇಮ್ನಾಗ ಇಟ್ಟು ಹುರ್ಕೊಳಮ್ರಿ ಇದು ರವೆ ಎಲ್ಲ. ನೋಡ್ರಿ, ಇವಾಗ ನಾನು ಯಾವ ರೀತಿ ಹುರ್ದೀನಿ ಅಂತೇಳಿ. ಹೊತ್ತಿನೂ ಇರಬಾರ್ದ್ರಿ, ಈ ಕಡೆ ಚಂದ ಹೊತ್ನಾಗಿ ಹುರಿದು ಇರ್ಬೇಕ್ರಿ ಇದು. ಆ ರೀತಿ ಹುರ್ಕೋಬೇಕ್ರಿ. ಈಗ ಕರೆಕ್ಟಾಗಿ ಇದು ರೆಡಿ ಆಗ್ಯದ್ರಿ. ಘಮ ಘಮ ಅಂತ ರವದ ಪರಿಮಳ ಬರ್ತಿರ್ತದ್ರಿ, ಅಲ್ಲಿವರೆಗೂ ಹುರ್ಕೋಬೇಕ್ರಿ. ಈಗ ಗ್ಯಾಸನ್ನು ಬಂದ್ ಮಾಡಿಬಿಡ್ತೀನಿ ರೀ ನಾನು. ರವೆ ಹುರಿಯೋದಂತೂ ಆಯ್ತು ರೀ. ನೋಡ್ರಿ, ಗ್ಯಾಸ್ ಮ್ಯಾಗ ಬೊಗಣಿ ಇಟ್ಟಿನ್ರಿ. ಈ ಬೊಗಣಿಗೆ ನಾನಿಲ್ಲಿ ಅರ್ಧ ಗ್ಲಾಸ್ಗಿಂತ ಕಡಿಮೆ ನೀರನ್ನು ಹಾಕೊಳಕತ್ತೀನಿ ರೀ. ಮತ್ತು ಇದೇ ಗ್ಲಾಸ್ಲಿಂತ ನಾನು ಎರಡೂವರೆ ಗ್ಲಾಸ ರವೆ ತೊಗೊಂಡಿನಿ ರೀ. ಈಗ ಇದೇ ಗ್ಲಾಸಿನ ಅಳತಿಲಿಂತ ನಾನು ಸಕ್ಕರೆ ಹಾಕೊಂತೀನಿ ರೀ. ನೋಡ್ರಿ, ನಾನೀಗ ಸಕ್ಕರೆ ಹಾಕೊಳಕತ್ತೀನಿ ರೀ. ಯಾವ ಗ್ಲಾಸ್ಲಿಂದ ರವೆ ಹಾಕೊಂಡಿ ಅದೇ ಗ್ಲಾಸ್ಲಿ ಸಕ್ಕರೆ ರೀ. ಎರಡೂವರೆ ಗ್ಲಾಸ್ ರವಕ್ಕೆ ನಾನಿಲ್ಲಿ ಎರಡು ಗ್ಲಾಸ್ ಸಕ್ಕರೆ ಹಾಕೊಂಡಿನಿ ರೀ. ನೀವು ಜಾಸ್ತಿ ಸ್ವೀಟ್ ಇಷ್ಟಪಡ್ತಿದ್ರೆ ಇನ್ನೊಂದು ಸ್ವಲ್ಪ ಸಕ್ಕರೆನ ಜಾಸ್ತಿ ಹಾಕೋಬೋದು ರೀ. ಈಗ ಇದ ಸಕ್ಕರೆ ಕರಗಿಸ್ಕೊಳಮ್ರಿ, ಒಂದು ಎಳೆ ಪಾಕ ಬರೋ ತನಕ ರೀ. ಈಗ ನೋಡ್ರಿ, ಕುದೀತಿರೋ ಪಾಕಕ್ಕೆ ನಾನಿಲ್ಲಿ ಇಲೈಚಿ ಹಾಕೊಲತ್ತೀನಿ ರೀ ಒಂದೆರಡು. ಪಾಕ ಯಾವ ರೀತಿ ಅಂತ ನೋಡಮ್ರಿ. ಇಲೈಚಿ ಹಾಕೊಂಡು ನೋಡ್ರಿ. ಪಾಕ ಅಂದ್ರೆ ಎಳಿ ಪಾಕ ಏನು ತೊಗೊಳಕ್ ಬೇಕಾಗಿಲ್ಲ ನಮ್ಗೆ, ಬರೀ ಸಕ್ಕರೆ ಕರಗಿದ್ರೆ ಸಾಕ್ರಿ. ನೋಡ್ರಿ, ಒಂದ್ ಎಳೆ ಹೊಂದವ್ರಿ ಸಾಕ್ರಿ. ಇಷ್ಟಾದ್ರೆ ಗ್ಯಾಸನ್ನ ಬಂದ್ ಮಾಡಿಬಿಡಮ್ರಿ. ಈಗ ಸ್ವಲ್ಪ ಇವಾಗ ಗೋಡಂಬಿಗಳು ಹಾಕೊಂಡಿನ್ರಿ, ಗೋಡಂಬಿ ತುಕಡಿ ಹಾಕೊಂಡಿನಿ. ಮತ್ತು ಈಗ ರವಾನ ಹಾಕಿ ಬರ ಬರ ಅಂತ ಮಿಕ್ಸ್ ಮಾಡ್ಕೊಂಬಿಡಮ್ರಿ, ಗಂಟಾಲಾರ್ದಂಗ. ನೋಡ್ರಿ, ಈ ರೀತಿ ಮಿಕ್ಸ್ ಮಾಡ್ಕೊಂಡ ಈಗ ಲಾಸ್ಟ್ನಾಗ ಇದಕ್ಕೆ ಏನು ಹಾಕೋದಪ್ಪ ಅಂತಂದ್ರಿ, ಇಲ್ಲೇ ನೋಡ್ರಿ ಕೊಬ್ಬರಿ ರೀ, ಒಣ ಕೊಬ್ಬರಿ ಪುಡಿ ರೀ. ಈಗ ಈ ಕೊಬ್ಬರಿ ಪುಡಿನೂ ಹಾಕೊಂಡು ನೋಡ್ರಿ. ಇನ್ನೊಂದು ಸ್ವಲ್ಪ ಗೋಡಂಬಿ ತುಕಡಿಗಳು ಉಳ್ದೀವ್ರಿ, ಅವಷ್ಟು ಹಾಕೊಂಡಿನಿ. ಈಗ ಇದೆಲ್ಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ ನೋಡ್ರಿ. ಎಷ್ಟು ಕರೆಕ್ಟ್ ಆಗ್ಯದ ನೋಡ್ರಿ, ಜಾಸ್ತಿ ಗಟ್ಟಿ ಆಗಲಿಲ್ಲ ಮತ್ತು ಅಳಕು ಆಗಲಿಲ್ಲ. ಈಗ ಇದು ತಣ್ಣಗಾಗಿದ ತಕ್ಷಣ ಉಂಡೆ ಕಟ್ಟಿದ್ರ ಮೆತ್ತಗ ಸಾಫ್ಟಾಗಿರುವಂಥ ರವೆ ಉಂಡೆ ರೆಡಿ ಆಗ್ಬಿಡ್ತಾವ್ರಿ.
ಈಗಿದ ತಾಳ್ಗಿಸ್ಕೊಂಡ್ಬಿಟ್ಟು ಗ್ಯಾಸ್ ಅಂತ ಬಂದ್ ಮಾಡೀನಿ ರೀ ನಾನು ಮೊದಲೇ. ನೋಡ್ರಿ ಎಷ್ಟು ಚಂದ ಬಂದಲ್ರಿ. ಈಗ ನೋಡ್ರಿ ಸ್ವಲ್ಪ ಹೊತ್ತ ಉಮ್ಗೈಲಾಗ ಬಿಟ್ಟಿದ್ರಿ ನಾನು. ಈಗ ಉಮ್ಗೈದ್ರಿ ಇದು ಚಂದ ಮತ್ನಾಗಿ ನೋಡ್ರಿ ಯಾವ ರೀತಿ ಆಗ್ಯದ ಉಮ್ಗೈದ. ಈಗ ಇದ್ರದ ಉಂಡೆ ಕಟ್ಟಂಬ್ರಿ. ಕೈ ಒಂದ ಸುಡೋ ಚಾನ್ಸ್ ಇನ್ನೂ ಅದ ರೀ, ಸುಡ್ತವ. ಸ್ವಲ್ಪ ಸ್ವಲ್ಪ ತೊಗೊಂಡ ಉಂಡಿಗೆ ಕಟ್ಟಂಬ್ರಿ. ಕೈ ಅಂತೂ ಸುಡ್ಲಿಕತ್ತದ್ರಿ ಇನ್ನ ಭಾಳ, ಏಕಂದ್ರೆ ಮತ್ತೆ ತಣ್ಣಗಾದ್ರೆ ಗಟ್ಟಿಯಾಗಿ ಬಿಡ್ತಾವ್ರಿ ಇವು, ಉಂಡೆ ಕಟ್ಲಕ್ಕ ಬರಂಗಿಲ್ಲ. ಅದಕ್ಕೆ ಬಿಸಿ ಬಿಸಿ ಇರ್ಬೇಕಾದ್ರೆ ಕಟ್ಟಿಬಿಡ್ಬೇಕ್ರಿ ಉಂಡೆ. ನೋಡ್ರಿ ಎಷ್ಟು ಚಂದ ಹೊಂಟ ಉಂಡೆ ಅಂತೂ ಕರೆಕ್ಟಾಗಿ. ಇಲ್ಲಿ ನೋಡ್ರಿ ರವಾ ಉಂಡೆ. ಈಗ ಇವ ಒಂದು ಬುಟ್ಟಿ ಒಳಗೆ ಇಟ್ಕೋತೀನಿ ರೀ. ಉಳ್ದವು ಎಲ್ಲಷ್ಟು ಉಂಡೆಗಳು ಸೇಮ್ ಇದೇ ಸೈಜಿಗೆ ಇದೇ ರೀತಿಯೇ ಕಟ್ಕೋತೀನಿ ರೀ. ಸ್ವಲ್ಪ ಸುಡ್ಲಿಕತ್ತದ ರೀ ಭಾಳ.
ಈಗ ನೋಡ್ರಿ ಎರಡು ಚಮಚೆ ತುಪ್ಪದಲ್ಲಿ ರೆಡಿಗೆ ನೋಡ್ರಿ ಮಸ್ತ್ನಾಗಿರುವಂಥ ರವಾದುಂಡಿ. ನೋಡಿದ್ರೆ ಗೊತ್ತಾಗ್ತಿರ್ಬೋದು ರೀ ಎಷ್ಟು ಮಸ್ತ್ ಕಾಣಿಸ್ಕತ್ತಾವ ಅಂತೇಳಿ. ನೀವು ಕೂಡ ಈ ನಾಗರ ಪಂಚಮಿ ಹಬ್ಬಕ್ಕೆ ಈ ರೀತಿ ರವೆ ಉಂಡಿನ ಒಂದು ಸರ್ತಿ ಟ್ರೈ ಮಾಡಿ ನೋಡ್ರಿ, ಭಾಳ ಅಂದ್ರೆ ಭಾಳ ಚಂದ ಆಗ್ತಾವ. ಹಬ್ಬ ಇರಲಿ, ಯಾವುದೇ ಹಬ್ಬ ಇರಲಿ, ಮನ್ಯಾಗ ಮಕ್ಳಿಗೆ ಏನಾರು ತಿನ್ಬೇಕಂತ ಅನಿಸ್ದಾಗ ಈ ರೀತಿ ರವಾದುಂಡಿ ಮಾಡಿರಿ, ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತಾವೆ. ಫುಲ್ ಮೆತ್ತಗೆ ರೀ, ಕೈಯಾಗನ ಹಿಂಗೆ ಒಡೆದು ಬಿಡ್ತಾವ್ರಿ, ಅಷ್ಟು ಮೆತ್ತಗದಾವ್ರಿ ಉಂಡೆ ಅಂತೂ.
ಫ್ರೆಂಡ್ಸ, ಶೇಂಗಾ ಚುಕ್ಕಿ ಮಾಡೋದಾಗ್ಯದ, ಮತ್ತು ಏನಂತಾರೆ ರೀ ರವಾದ ಉಂಡೆ ಕಟ್ಟೋದು ಭೀ ಆಗ್ಯದ. ಈಗ ಅಂತಂದ್ರೆ ಚುಡುವ ಮಾಡ್ತೀನಿ ರೀ ಒಂದಷ್ಟು. ಅವ್ವ ಅಂತಂದ್ರೆ ಗುಗ್ರಿ ಮಾಡ್ಯಾಳ ನೋಡ್ರಿ, ಗುಗ್ರಿ ಕುದ್ಸ್ಯಾಳ್ರಿ. ದೇವ್ರ ನೈವೇದ್ಯಕ್ಕೆ ಇವತ್ತ ಗುಗ್ರಿ ಬೇಕ್ರಿ, ಅದಕ್ಕೆ ಗುಗ್ರಿ ಪಣೆ ಹೊಡ್ದಾಗ ಗುಗ್ರಿ ಕುದ್ಸ್ಯಾರ ನೋಡ್ರಿ. ಹ್ಞೂ ಮೊದ್ಲಿವ ಸಪ್ಪನ್ ಕುದ್ಸ್ಯಾರ ಒಂದು ಸ್ವಲ್ಪ ಇಲ್ಲ ಸಮ್ ನಮ್ಮ ಸಮ್ಮು ನಮ್ಮ ಸಮೃದ್ಧಿ ಎಲ್ಲ ಹ್ಞೂ ಸಮೃದ್ಧಿ ಸಮ್ಮು ತಿಂತಾರಂತೇಳಿ ಅದಕ್ಕೆ ಸ್ವಲ್ಪ ಖಾರ ಹಾಕ್ಲಾರ್ದ ಕುದ್ಸ್ಯಾರ್ರಿ.
ಹ್ಞೂ ಎಲ್ಲ ಹಾಕೀನಿ, ಖಾರ ಜರ ಹಾಕಿಲ್ಲ.
ಈಗ ದೇವ್ರಿಗೆ ನೈವೇದ್ಯ ಹಾಕಿದ್ಮೇಲೆ ಮತ್ತೆ ಖಾರ ಹಾಕಿ ಮತ್ತೊಂದು ಸ್ವಲ್ಪ ಕುದಿಸ್ದೇವು ಅಂತಂದ್ರೆ ಮಸ್ತ್ ಆಗತ್ತಾವ ನೋಡ್ರಿ ಗುಗ್ರಿ ಅಂತೂ. ಕಡ್ಲಿ ಗುಗ್ರಿ ನೋಡ್ರಿ ಇವು. ನೋಡ್ರಿ ಎರಡು ಬುಟ್ಟಿ ಆಳು ಹಸ್ರು ಮಾಡ್ಕೊಂಡಿನ್ರಿ ನಾನು. ಇಲ್ಲೇ ನೋಡ್ರಿ ಎರಡು ಬುಟ್ಟಿ ತೊಗೊಂಡಿನ್ರಿ, ಎರಡು ಬುಟ್ಟಿ ತುಂಬ ಆಳು ತೊಗೊಂಡಿನ್ರಿ ಹಸ್ರು ಮಾಡಿ. ಈಗ ಈಗ ಅಷ್ಟೇ ತೊಗೊಂಬಂದಾರಿ ಫ್ರೆಶ್ ಆಗಿದ್ವು. ಈಗ ಚುಡುವ ಮಾಡಮ್ರಿ. ಈಗ ನೋಡ್ರಿ ಗ್ಯಾಸಿನ ಮ್ಯಾಗ ಬಗೊಂಡಿಟ್ಟಿನಿ, ಇದಕ್ಕೀಗ ಎಣ್ಣೆ ಹಾಕೊಂತೀನಿ ರೀ ಚುಡುವ ಮಾಡ್ಲಕ್ಕ.
ಹಾಲು ಇಲ್ಲೇ ಮನೆಗೆ ಹೊರಗಿನ ನಿನ್ ಬಾಯಿ ನಾಳೆಗೆ
ಯಾವಾಗ ನೀನೇ ಇರಲಿ, ನಾವು
ಈಗ ನೋಡ್ರಿ
ನಮಗ ಬರಲ್ಲ ಬಾ, ಹಿಂಗ ಬಾ ಎಲ್ಲ ನಾನು ನೋಡಿಲಕ್ಕಿ ಅನ್ನ ಬಳತ್ನಲ್ಲ
ಈಗ ಎಣ್ಣೆ ಹಾಕಿನ್ರಿ. ಈಗ ಇದಕ್ಕೆ ಜೀರಿಗೆ ಮತ್ತು ಸಾಸ್ ಯಾಕೋ ಅವಾಜ್.
ಹ್ಯಾಂಗ ಮಾಡ್ಲತ್ತನ.
ಈಗ ಜೀರಿಗೆ ಮತ್ತು ಸಾಸ್ವೆ ಎರಡು ಮಿಕ್ಸ್ ಹಾಕೋತೀನಿ ರೀ. ನೋಡ್ರಿ ಸ್ವಲ್ಪ ಜಾಸ್ತಿನೇ ಹಾಕೊಂಡಿನ್ರಿ. ಈ ಜೀರಿಗೆ ಸಾಸ್ವೆ ಚಟಪಟ ಅಂತೇಳಿ ಸಿಡಿಬೇಕ್ರಿ. ಈಗ
ಈಗ ನೋಡ್ರಿ ಜೀರಿಗೆ ಸಾಸಿವೆ ಚಟಪಟ ಅಂತ ಸಿರಿಗಿತ್ತಾವ್ರಿ. ಈ ಟೈಮ್ನಾಗ ನಾನಿಲ್ಲಿ ಶೇಂಗಾದ ಕಾಳುಗಳ್ರಿ ನೋಡ್ರಿ, ಶೇಂಗಾ ಕಾಳುಗಳು ಹಾಕೊಲತ್ತೀನಿ ರೀ ಎಣ್ಣೆ ಒಳಗೆ. ಯಜಮಾನ್ರಿಗೆ ಶೇಂಗಾ ಬೀಜ ಭಾಳ ಬೇಕ್ರಿ ಚೂಡ ಮಾಡಿದ್ರೆ, ಅದಕ್ಕೆ ಜಾಸ್ತಿ ಹಾಕೊಂಬರ್ತೀನಿ ನೋಡ್ರಿ ಶೇಂಗಾ ಬೀಜ.
ಈಗ ಸನ್ನಿ
ಮತ್ತು ಪುಟಾಣಿ ಕಾಳ್ರಿ, ಶೇಂಗಾ ಬೀಜ ಮತ್ತು ಪುಟಾಣಿ
ಏ
ಇವಿಷ್ಟು ಹಾಕೊಂಡಿನ್ರಿ.
ಆ ಚಮಚ ನಾನು ಕಾಲು ಕಾಲು ಬಿಟ್ಟದ ಜಾಲಿ ಇದು ಚಮಚ ಕೈ ಚಮಚ.
ಅಮ್ಮು ಈಗ ನೋಡ್ರಿ ಇವು ಫ್ರೈ ಮಾಡ್ಕೋಬೇಕ್ರಿ. ಮೊದ್ಲ ಶೇಂಗಾ ಪುಟಾಣಿ ಇವೆಲ್ಲ ಎಣ್ಣೆಗ ಫ್ರೈ ಆಗ್ಬೇಕ್ರಿ.
ಏ ನೀರು ಹಾಕಲ್ಲ.
ಫ್ರೈ ಅಲ್ಲ. ಈಗ ನೋಡ್ರಿ ಶೇಂಗಾ ಮತ್ತು ಪುಟಾಣಿ ಇದೆಲ್ಲ ನೋಡ್ರಿ ಎಷ್ಟು ಚಂದ ಫ್ರೈ ಆಗ್ಯಾವ್ರಿ ನೋಡ್ರಿ. ಈ ರೀತಿ ಎಣ್ಣೆಗ ಫ್ರೈ ಅದು ಅಂದ್ರೆ ಇದು ಹಸಿ ವಾಸನೆ ಹತ್ತಂಗಿಲ್ರಿ ಚುರುಮುರಿ ಚೂಡದಾಗ. ಈಗ ಇವು ಇಷ್ಟು ಫ್ರೈ ಆದ್ಮೇಲೆ ಇದಕ್ಕೆ ನೋಡ್ರಿ ಬೆಳ್ಳುಳ್ಳಿ ರೀ, ಸಿಪ್ಪಿ ಸುಲ್ಲಾರ್ದ ಒಂದ್ ಸ್ವಲ್ಪ ಕೈಲಿಂದ ಬೆಳ್ಳುಳ್ಳಿ ಎಲ್ಲ ಒರೆಸಿ ಈ ರೀತಿ ದಪ್ಪ ದಪ್ಪ ಪತ್ನಾಗಿ ಜಜ್ಜಿ ನೋಡ್ರಿ. ಒಂದ್ ಬಗ್ಸಿ ಬೆಳ್ಳುಳ್ಳಿ ಒಂದು ಸ್ವಲ್ಪ ಅಲ್ರಿ, ಒಂದ್ ಬಗ್ಸಿ ಪೂರ ರೀ. ಈ ಬೆಳ್ಳುಳ್ಳಿನೂ ಈಗ ಫ್ರೈ ಆಗ್ಬೇಕ್ರಿ ಕಡಾ ಪತ್ನಾಗ ಎಣ್ಣೆಗೆನ. ಈ ಬೆಳ್ಳುಳ್ಳಿ ಬಿ ಚಂದ ಕಡಾ ಫ್ರೈ ಅಲ್ರಿ ಇದ್ರ ಕೂಡನೆ. ಮತ್ತ ಏನಂತಂದ್ರ ಒಂದ ಹಿಡಿ ಆಗುವಷ್ಟ ಕೊತ್ತಂಬರಿ ಸೊಪ್ಪು ನೋಡ್ರಿ, ಒಂದ್ ಹಿಡಿ ಅಂದ್ರ ಒಂದ್ ಸೂಡಿಂದ ಅದ ರೀ ಇದು ಪೂರ್ತ ಒಂದ್ ಕಟ್ ಅಂತಾರಲ್ರಿ, ಆ ರೀತಿ ಒಂದ್ ಕಟ್ಟಿನ ಕೊತ್ತಂಬರಿ ಸೊಪ್ಪು ರೀ ಇದು ನೋಡ್ರಿ. ಒಂದ್ ಕಟ್ ಕೊತ್ತಂಬರಿ ಸೊಪ್ಪು ಹಾಕಿನ್ರಿ. ಮತ್ತ್ ಈಗ ಕರಿಬೇವು ಸೊಪ್ಪು ಹಾಕೊಳಮ್ರಿ. ಕರಿಬೇವನು ಅಷ್ಟೇ ರೀ, ಜಾಸ್ತಿನೇ ಹಾಕೊಂತೀನಿ ರೀ. ಚಂದ ಫ್ರೆಶ್ ಆಗಿ ತೊಗೊಂಬಂದಾರಿ. ಇದು ಅಷ್ಟ ತೊಳೆದ್ಬಿಟ್ಟು ಇಟ್ಟಿನ್ರಿ ನಾನು ಮೊದ್ಲೇ ಕರಿಬೇವೆಲ್ಲ. ಈಗ ಹಾಕೊಲತ್ತೀನಿ ನೋಡ್ರಿ. ಗಿಡದಷ್ಟಲೇನೆ ಬ್ಯಾರಲ್ ಒಳಗ ತೊಳ್ಕೊಂಬಿಟ್ಟು ಬಂದ್ಬಿಟ್ಟಿದ್ದೆ ನಾನು. ಈಗ ನೋಡ್ರಿ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಇದೆಲ್ಲ ಹಾಕಿದೇವ್ರಿ. ಇನ್ನೊಂದು ಸ್ವಲ್ಪ ಫ್ರೈ ಆಗಿ ಇದಕ್ಕೆ ನೋಡ್ರಿ ಈಗ ರುಚಿಗೆ ತಕ್ಕಷ್ಟ ಉಪ್ಪನ್ನ ಹಾಕೊಳಮ್ರಿ ಕೈಲಿಂತಾನು ನೋಡ್ರಿ. ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಂಡೇನ್ರಿ. ಚುರುಮುರಿ ಚೂಡಾಕ ಖಾರ ಅಂತೂ ಸ್ವಲ್ಪ ಕಡಿಮೆ ಹಾಕ್ತೀನಿ ರೀ, ಯಾಕಂದ್ರೆ ಮಕ್ಕಳು ತಿಂತಾರ್ರಿ. ಅದಕ್ಕೆ ಖಾರ ಒಂದು ಸ್ವಲ್ಪ ಕಡಿಮೆನೇ ಹಾಕೊಂತೀನಿ. ಒಂದೆರಡು ಚಮಚ ಖಾರ ಹಾಕೊಂಡಿನಿ.
ಅರ್ಶಿನ ಪೌಡ್ರು ನಿನ್ನೆ ರಾಸನ್ ತೊಗೊಂಬಂದಾರ್ರಿ. ರಾಸನ್ದೊಳಗೆ ಬಂದಾವ ನೋಡ್ರಿ ಇವು ಅರ್ಶಿನ ಪ್ಯಾಕೆಟ. ರೇಷನ್ಯಾಗ ಅರ್ಶಿನ ಪ್ಯಾಕೆಟ್ ಕೊಡ್ತಾರೆ ನಮ್ಮ ಕಡೆಗೆ. ಅಂದ್ರೆ ಒಂದು ಸ್ವಲ್ಪ ಕಲರ ಇರಂಗಿಲ್ಲ ರೀ ಇವ ರಾಸನ್ದಾಗ ತಂದಿ ಅರ್ಶಿನ ಪ್ಯಾಕೆಟ್. ಅದಕ್ಕೆ ಇಷ್ಟು ತಂದಿ ನೋಡ್ರಿ, ಎರಡು ಬುಟ್ಟಿ ಅರ್ಶಿನ. ಈಗ ನೋಡ್ರಿ, ಎಲ್ಲ ಮಿಕ್ಸ್ ಮಾಡ್ಕೊಂಬಿಡಮ್ರಿ ಅರ್ಶಿನ ಪುಡಿ ಅದೆಲ್ಲ. ಈಗ ನೋಡ್ರಿ ಒಂದು ಚುರುಮುರಿ ಇಲ್ಲೇ ತೊಗೊಂಡಿನಲ್ರಿ. ಇದೇ ಚುರುಮುರಿ ಮಸಾಲೆ ರೆಡಿ ಅದಲ್ರಿ. ಈ ಬುಟ್ಟಿಗೆ ಒಂದು ಅರ್ಧ ಮತ್ತು ಈ ಬುಟ್ಟಿಗೆ ಒಂದು ಅರ್ಧ ತಕೊಂಬಿಡಮ್ರಿ. ಈಗ
ಸಳ್ಳ ಹಾಕ್ತೀನಿ.
ಹಾಕೊಂಡು ಈಗ ಮಿಕ್ಸ್ ಮಾಡ್ಬೇಕು. ಸ್ವಲ್ಪ ಕೈ ಸುಡ್ತದ್ರಿ ಅದಕ್ಕೆ.
ಒಳಗೆ ತಿನ್ಬೇಕು, ಒಳಗೆ ತಿನ್ಬೇಕು.
ಹ್ಞೂ ಹ್ಞೂ
ಅದು ತಳ ಮಾಡೋದು, ಅದು ಬುಡಕ್ಕೆ ಎಣ್ಣೆ ಇಡ್ತ. ಹ್ಞೂ ಹ್ಞೂ
ನೋಡ್ರಿ ಚುರುಮುರಿ ಚೋಡ ಯಾವ ರೀತಿ ಕಾಣಿಸಕತ್ತಾವ್ರಿ. ಈಗ ಇದ ಮಸಾಲೆ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡಮ್ರಿ ಎಲ್ಲದಕ್ಕ. ಅಳ್ಳಂತೂ ಮಸ್ತ್ನಾಗ ಅವ್ರಿ ಕಡಾಕತ್ನಾಗಿ ನೋಡ್ರಿ. ಮಸ್ತ್ನಾಗಿ ಈಗ ಎರಡ ಡಬ್ಬಿ ಹ್ಮ್ ಚುರುಮುರಿ ಚೋಡ ರೆಡಿ ಅದ ನೋಡ್ರಿ. ನೋಡ್ರಿ ಮಸ್ತ್ನಾಗ್ಯಾವ್ರಿ ಚುರುಮುರಿ ಚೋಡ ಅಂತೂ. ಇಲ್ಲಿ ನೋಡ್ರಿ ಕಾಣಿಸ್ತಿರ್ಬೋದ್ರಿ, ಫುಲ್ ಹೋಟೆಲ್ ಸ್ಟೈಲ್ ಒಳಗ ರೆಡಿ ಆಗ್ಯಾವ ನೋಡ್ರಿ.
ಈ ಕಡೆ ತಗೋ.
ಜಾಸ್ತಿ ಖಾರ ಹಾಕಿಲ್ಲ ಏನಿಲ್ಲ, ಮಸ್ತ್ ಬಂದಾವ ನೋಡ್ರಿ.
ತಗೋ ತಗೋ.